ಇನ್ನು ಆತ್ಮಹತ್ಯೆ ಮಾಡಿಕೊಂಡ ಸಚಿನ್ ಗುತ್ತಿಗೆದಾರನಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Death Note ನಲ್ಲಿ ಕಾಂಟ್ರಾಕ್ಟ್ ಲೈಸೆನ್ಸ್ ಸಮಸ್ಯೆ ಆಗಿದೆ ಅಂತ ಬರೆದಿದ್ದಾರೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಅಲ್ಲ ಅಂತಿದ್ರೆ Death Note ನಲ್ಲಿ ಯಾಕೆ ಉಲ್ಲೇಖಿಸ್ತಾ ಇದ್ರು? ಗುತ್ತಿಗೆದಾರ ಆಗಿದ್ನೋ ಇಲ್ವೋ ಅನ್ನೋದು ನಮಗ್ ಬೇಡ. ಮಂತ್ರಿ ಹೆಸರು ಬಂದ ಮೇಲೆ ಆ ಮಂತ್ರಿ ರಾಜೀನಾಮೆ ಕೊಡ್ಲೇಬೇಕು, ಹೀಗಂತ ಛಲವಾದಿ ನಾರಾಯಣಸ್ವಾಮಿ ಒತ್ತಾಯ ಮಾಡಿದ್ದಾರೆ.
ಏನ್ ಹೇಳ್ಕೊಂಡಿದ್ದಾರೆ, ಅವ್ರ ಗುತ್ತಿಗೆದಾರರ ಕಾಂಟ್ರಾಕ್ಟ್ ಲೈಸೆನ್ಸ್ ಇತ್ತ, ನಾವು ಇನ್ವೆಸ್ಟಿಗೇಷನ್ ಮಾಡೋರಲ್ಲ. ನಾವು ಕೇಳ್ತಿರೋದು ಅವ್ರ ಪ್ರಾಣತ್ಯಾಗ ಆಗಿದೆಯಲ್ಲ, ಸೂಸೈಡ್ ಮಾಡ್ಕೊಂಡಿದಾರಲ್ಲ, ಉತ್ತರ ಬೇಕು ಅದಕ್ಕೆ. ಅದ್ರ ಹಿಂದೆ ಯಾರಿದ್ದಾರೆ, ಇದೆಲ್ಲ ಬೇಕಾಗಿರೋದು. ಅವ್ರ ಕಾಂಟ್ರಾಕ್ಟ್ ಅಲ್ಲ ಅಂತ ನೀವು ಹೇಳಿದ್ದೀರಿ, ಇಲ್ಲ ಅವ್ರ ಕಾಂಟ್ರಾಕ್ಟ್ರು ಅಂತ ನಾನೇ ಕೇಳಲಿ? ಅವ್ರ ಇಷ್ಟ ಅದು. ಅದೇನ ಅವರು ಬರ್ದಿರ್ತಕ್ಕಂಥ ಇದರಲ್ಲೇ ಇಲ್ಲೈತೆ, ಹದಿನಾರು ಲಕ್ಷ ಇ ಎಂ ಡಿ ಮೊತ್ತವನ್ನು ನೋಡಿಲಿ ಫರ್ಫಿಟ್ ಮಾಡಿಕೊಂಡಿದ್ದಾರೆ ಅಂದ್ರೆ ನಂದು ಅಂತ. ಅವರ ಟೆಂಡರ್ ಅಲ್ಲಿ ಅವರ ಲೈಸೆನ್ಸ್ ಇಲ್ಲದೆ ಇದ್ರೆ ಅವ್ರ ಟೆಂಡರ್ ಹೆಂಗ್ ಹಾಕಕ್ಕಾಗತ್ತೆ? ಹದಿನಾರು ಲಕ್ಷ ಫರ್ಫಿಟ್ ಆಗಿದೆ ಅಂತ ಹೆಂಗ್ ಹೇಳಕ್ಕಾಗತ್ತೆ? ಅದಾದ್ಮೇಲೆ ನನ್ನ ಕಾಂಟ್ರಾಕ್ಟರ್ ಲೈಸೆನ್ಸ್ ತೊಂದರೆಯಾಗಿರುತ್ತೆ, ಅದರಲ್ಲೇ ಬರ್ದವ್ರೆ, ಲೈಸೆನ್ಸ್ಗೂ ತೊಂದರೆ ಆಗಿದೆ ಅಂತ ಬರ್ದವ್ರೆ. ಲೈಸೆನ್ಸ್.